ಸಿಎಂಗೂ ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಅದನ್ನ ಡೆಲ್ಟ್ ಅನ್ನೋ ಒಂದು ಸಂಸ್ಥೆ ಇದೆ, ಅದರಲ್ಲಿ ಒಂದು 800 ಕೋಟಿ ದುಡ್ಡು ಇಟ್ಕೊಂಡಿದ್ದಾರೆ. ಒಂದು ಆಫೀಸರ್ 8 ವರ್ಷಗಳಿಂದ ಅದರಲ್ಲಿ ಇದ್ದು, ಅಲ್ಲೇ ಇದ್ದು, ಅವ್ರು ಯಾರಿಗೂ ಗೊತ್ತಿಲ್ಲದೆ, ಅವ್ರಿಗೆ ಹಿಂಗೆ ಯಾರ್ಯಾರು ಗೊತ್ತಿದ್ರೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅದನ್ನ ಕಂಡಿಡಿದಿದ್ದು ಚಿಕ್ಕಬಳ್ಳಾಪುರ ಇನ್ಚಾರ್ಜ್ ಮಿನಿಸ್ಟರ್ ಸುಧಾಕರ್ ಅಣ್ಣ, ನಾನಿಬ್ಬರೇ ಅದನ್ನ ಕಂಡಿಡಿದಿದ್ದು. ಅದನ್ನ ನಾವು ಸುರೇಶ್ ಅಣ್ಣ ಹೇಳಿದ್ವಿ, ಇದೆಯಲ್ಲ ನಿಮ್ಮ ಸಂಸ್ಥೆಯಲ್ಲಿ ಬರುತ್ತೆ, ನಿಮ್ಮ ಮಿನಿಸ್ಟರ್ ಅಂಡರಲ್ಲಿ ಬರುತ್ತೆ ಅಂತ ಹೇಳಿದಾಗ ಅವ್ರು ಕರೆದ್ರು. ಆಮೇಲೆ ಅವ್ರು ಆರ ಆಫೀಸರ್ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಏನೋ ಗೊತ್ತಿಲ್ಲ, ಆ ಫಂಡ್ಸ್ ಅಲ್ಲಿ ನಾವು ಮಾಡಿದ್ವಿ. ಇವಾಗ ನೀವು ಹೇಳಿದ್ರಿ ರೋಡ್ ಬ್ಯೂಟಿಫಿಕೇಶನ್ ಮಾಡ್ತಾ ಇದ್ದೀವಿ, ಹೆಂಗ್ ಮಾಡ್ತಾ ಇದೀವಿ ಬ್ಯೂಟಿಫಿಕೇಶನ್ ಅಂತೆ. ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ನಿಮ್ಗೆ ಎಲ್ಲಿದೆ ಅಂತ ಹೇಳ್ಬಿಡ್ತೀನಿ. ಇವತ್ತು ನೀವು ಲ್ಯಾವ್ಲಿ ರೋಡ್ ನೋಡಿದ್ದೀರಾ? ಲ್ಯಾವ್ಲಿ ರೋಡ್ ಬೆಂಗಳೂರಲ್ಲಿ ವಿಜಯ್ ಮಲ್ಯ ಮನೆ ಹತ್ರ, ಸರಿ ಓಕೆ, ಅದು ಬೇಡ. ನೀವು ಚರ್ಚ್ ಸ್ಟ್ರೀಟ್ ನೋಡಿದ್ದೀರಾ? ಕಮರ್ಷಿಯಲ್ ಸ್ಟ್ರೀಟ್ ನೋಡಿದ್ದೀರಲ್ಲ? ಕಮರ್ಷಿಯಲ್ ಸ್ಟ್ರೀಟ್ ಇದೆಲ್ಲ ಇವಾಗ ಮಾಡಿದ್ದಾರೆ. ಫುಟ್ಪಾತ್ ಮಾಡಿ, ಪೋಲ್ಸ್ ಹಾಕಿ, ಎಲ್ಲಿ ಜಾಗ ಜಾಸ್ತಿ ಸಿಗುತ್ತೋ ಅಲ್ಲಿ ಪಾರ್ಕಿಂಗ್ ಕೊಟ್ಟು, ಜಾಗ ಕಮ್ಮಿ ಇರೋ ಜಾಗದಲ್ಲಿ ಪಾರ್ಕಿಂಗ್ ಇರೋದಿಲ್ಲ. ಆಮೇಲೆ ಫುಟ್ಪಾತ್ ಮೇಲೆ ಸೈಕಲ್ಗಳು ಹೋಗೋ ರೀತಿಯಲ್ಲಿ ಮಾಡೋದು. ಆಮೇಲೆ ಫುಟ್ಪಾತ್ ಮೇಲೆ ಯಾವುದೇ ಅಂಗಡಿ ಇಡೋದಕ್ಕೆ, ಯಾವುದೇ ಒಂದು ಅಂಗಡಿ ಇಡೋದು ಅಂತ ಅದನ್ನ ಪ್ರಾವಿಷನ್ ಇಲ್ದಂಗೆ ಕ್ಲೀನ್ ಆಗಿ. ಇವತ್ತು ನೀವು ಕಮರ್ಷಿಯಲ್ ಸ್ಟ್ರೀಟು, ಚರ್ಚ್ ಸ್ಟ್ರೀಟು ನೋಡಿರ್ಬೋದು. ಆ ಒಂದು ಬೇಸಿಸ್ ಮೇಲೆ ಡೆಲ್ಟಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ರೋಡ್ ಮಾಡೋಕ್ಕೆ ಪ್ರಾವಿಷನ್ ಇರೋದಿಲ್ಲ. ಅದರಲ್ಲಿ ರೋಡಿನ ಫುಟ್ಪಾತ್ ಮಾಡ್ಬೋದು, ಕೆರೆ ಅಭಿವೃದ್ಧಿ ಮಾಡ್ಬೋದು, ಪಾರ್ಕ್ ಮಾಡ್ಬೋದು, ಸೆಂಟರ್ ಅಲ್ಲಿ ಪಾರ್ಕ್ ಮಾಡ್ಬೋದು, ಸರ್ಕಲ್ಸ್ ಮಾಡ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿ ಒಂದೇನೋ ಒಂದು ಸ್ಟ್ಯಾಚ್ಯೂ ಇಡೋದು, ಇನ್ನೊಂದು ಇಡೋದು, ಇಲ್ಲ ನಮ್ಮ ಕೋಲಾರ ಕಲಾಚಾರ ಇಡೋದು, ಇಲ್ಲ ನಮ್ಮ ಆ ಥರ ಏನಾದರೂ ಒಂದು ಮಾಡುವಂಥದ್ದು ಆ ಡೆಲ್ಟ್ ಅನ್ನೋ ಒಂದು ಸಂಸ್ಥೆಯಿಂದ ನಾವು ಮಾಡುವಂಥದ್ದು. ಅದಕ್ಕೆ ಎಲ್ಲ ಪ್ಲಾನ್ ಮಾಡಿ ನಾನು ಅದನ್ನು ತಗೊಂಡೋಗಿದ್ವಿ. ಕಮಿಷನರ್ ನಾವೆಲ್ಲ ಹೋಗಿ DPR ಆಗಿದೆ, ಎಲ್ಲ ಆಗಿದೆ. ಸುರೇಶ್ ಅಣ್ಣ ಅವ್ರ ಹತ್ರ ಕೊಟ್ಟು ಮಾತಾಡಿ ಅದನ್ನು ಅಪ್ರೂವಲ್ ಕಳಿಸಿದ್ವಿ. ಅದು ಅಪ್ರೂವಲ್ ಬರುತ್ತೆ, ಒಳ್ಳೆ ಸುಂದರವಾಗಿ ಬರುತ್ತೆ. ಇವಾಗ ಸಿಂಪಲ್ ಆಗಿ ಏನಂದ್ರೆ, ಫಸ್ಟ್ ಮೈನ್ ರೋಡ್ ನ ತಗೊಂಡಿದ್ವಿ. ಎಲ್ಲಿಂದ? ನಮ್ಮ ಮೆಕ್ಕೆ ಸರ್ಕಲ್ ಇಂದ ಚಿಕ್ಕಬಳ್ಳಾಪುರ ರೋಡು, ಆಮೇಲೆ ಮೆಕ್ಕೆ ಸರ್ಕಲ್ ಇಂದ ನಾವು ಹಿಂಗೆ ಬಸ್ ಸ್ಟ್ಯಾಂಡ್ ಹಿಂಗೆ ಹೋಗೋದೊಂದು, ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಇಂದ ಕ್ಲಾಕ್ ಟವರ್, ಈ ಬಂಗಾರಪೇಟೆ ಹತ್ರ ಈ ಮೈನ್ ರೋಡ್ಸ್ ಏನಿದೆ. ಈಗ ಎಕ್ಸಾಂಪಲ್ಗೆ ಬಂಗಾರಪೇಟೆ ಬ್ರಿಡ್ಜ್ ಇಂದ ಇಟ್ಕೊಂಡು ನಮ್ಮ ರೈಲ್ವೆ ಬ್ರಿಡ್ಜ್, ರೈಲ್ವೆ ಗೇಟ್ ಯಾವುದು, ಚಿಕ್ಕಬಳ್ಳಾಪುರ ರೈಲ್ವೆ ಗೇಟ್ ನಮ್ಮ ಜಿಲ್ಲಾ ಪಂಚಾಯತ್ ಆಫೀಸ್ ಅದೊಂದು. ಆಮೇಲೆ ಎರಡನೇದು ಅಂದ್ರೆ ಅಂಬೇಡ್ಕರ್ ಸರ್ಕಲ್ ಪ್ಲಸ್ ಮೆಕ್ಕೆ ಸರ್ಕಲ್ ಇಂದ ಎರಡು ಕ್ಲಾಕ್ ಟವರ್, ಕ್ಲಾಕ್ ಟವರ್ ಇಂದ ಹಂಗೆ ಸ್ಟ್ರೈಟ್ ನಮ್ಮ ಮಾಲೂರು ಬ್ರಿಡ್ಜ್, APMC ಇಲ್ಲೊಂದು. ಈ ಮೈನ್ ರೋಡ್ ಮಾತ್ರ ತಗೊಂಡು ಇದನ್ನ ಅಭಿವೃದ್ಧಿ ಮಾಡಬೇಕು ಅಂತ. ಅಂದ್ರೆ ಫಸ್ಟ್ ಇದರಲ್ಲಿ ಮೆಕ್ಕೆ ಸರ್ಕಲ್ ಇಂದ ಚಿಕ್ಕಬಳ್ಳಾಪುರ, ಅಲ್ಲಿಂದ ಹಂತ ಹಂತವಾಗಿ, ಒಂದೊಂದು ಹಂತ ಹಂತವಾಗಿ ಮಾಡಬೇಕು ಅಂತಿದ್ದೀವಿ. ಅದರಿಂದ ಫುಟ್ಪಾತ್ ಬರುತ್ತೆ, ಫುಟ್ಪಾತ್ ಕಾಂಕ್ರೀಟ್ ಬರುತ್ತೆ, ಪ್ಲಸ್ ಲೈಟಿಂಗ್ಸ್ ಬರುತ್ತೆ. ಅದ್ರ ಕೆಳಗಡೆ ಏನಾಗುತ್ತೆ, ಅದನ್ನು ಸ್ವಲ್ಪ ಲೈಟ್ ಆಗಿ ಟೈಲ್ಸ್ ಹಾಕ್ತಾರೆ, ಪಾರ್ಕಿಂಗ್ ಮಾಡ್ತಾರೆ. ಪಾರ್ಕಿಂಗ್ ಮಾಡ್ಬಿಟ್ಟು ಸೈಕಲ್ ಹೋಗೋದಕ್ಕೆ ರೂಟು, ಇದೆಲ್ಲ ಮಾಡಬೇಕು ಪ್ರಾವಿಷನ್. ನಮ್ದು ಜಾಗ ಇದೆ, ಇದನ್ನ ಮಾಡಬೇಕು ಅಂತ ಕಾನ್ಸೆಪ್ಟ್ ಇಂದ ಫಸ್ಟ್ ಕಾನ್ಸೆಪ್ಟ್ ಇದನ್ನ ತಗೊಂಡಿದ್ದೀವಿ. ಇದನ್ನ ಮಾಡಿ ನಾವು, ಇದನ್ನ ಮಾಡಿ ಆದ್ಮೇಲೆ ತಿರ್ಗಾ ಎಲ್ಲೆಲ್ಲಿ ತಗೋಬಹುದು, ಏನೇನ್ ಮಾಡೋದು, ಫ್ರಂಟ್ಸ್ ಇದರ ಮೇಲೆ ಮಾಡಿ ಅಂತ. ಆಮೇಲೆ bus stand, private bus stand ನಮ್ಗೆ ಇದಿದೆ, ಪ್ರೈವೇಟ್ ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಅನ್ನೋ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದ್ ಕಡೆ, ಬಸ್ಸು 8 ಬಸ್ಸು ಪಾರ್ಕಿಂಗ್ ಒಳಗಡೆಗೆ, ಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ 2 ಫ್ಲೋರು, ಮೇಲೆ ಶಾಪಿಂಗ್ ಕಾಂಪ್ಲೆಕ್ಸ್ ಅಂಗಡಿಗಳು ಕೊಡೋದು, ಕೆಳಗಡೆ ಬಂದ್ಬಿಟ್ಟು ಒಂದು ಜಾಗದಲ್ಲಿ ಟಾಯ್ಲೆಟ್ಸ್, ಇನ್ನೊಂದು ಜಾಗದಲ್ಲಿ ಟಾಯ್ಲೆಟ್ಸ್.
ಹಾಂ ಹಾಂ ಹಾಂ, ಸರಿ. ಹಾಂ,
ಇಂದಿರಾ ಕ್ಯಾಂಟೀನ್ ಏನಿದೆ, ಇಂದಿರಾ ಕ್ಯಾಂಟೀನ್ ಬಂದ್ಬಿಟ್ಟು ಸೆಂಟರ್ಗೆ ಹಾಕೋದು. ಇವಾಗ ಏನು ಆ ಕಡೆ ಈ ಕಡೆ ಇದೆಯಾ ಅಲ್ಲಿಂದ ತೆಗೆದು ಸೆಂಟರ್ಗೆ ಹಾಕಿ ಆ ಕಡೆ ಕಾಂಪ್ಲೆಕ್ಸ್ ತಗೊಳ್ಳೋದು. ಇಂದಿರಾ ಕ್ಯಾಂಟೀನ್ ಯಾರೇ ಬಂದ್ರು ಎದುರುಗಡೆ ಕಾಣಿಸ್ಬೇಕು, ಸಂದಲ್ಲಿ ಹಿಂದ್ಗಡೆ ಇರಬಾರ್ದು. ಅದನ್ನು ಆ ಇಂದಿರಾ ಕ್ಯಾಂಟೀನ್ ಹತ್ರ ಪಾರ್ಕಿಂಗ್, 2 ವೀಲರ್ಸ್ ಪಾರ್ಕಿಂಗ್. ಆಮೇಲೆ ಕಾರಿಗೆ ಹೋಗಿ ಹಿಂಗೆ ಬಂದು ಹಿಂಗೆ ವಾಪಸ್ ಹೋಗೋ ಥರ. ಇಲ್ಲಿ ಸೆಂಟ್ರಲ್ಲಿ ಬಸ್ಸು, ಇವಾಗ ಇಂದಿರಾ ಕ್ಯಾಂಟೀನ್ ಎಲ್ಲಿದೆಯೋ ಆ ಕಡೆ ಬರೋ ಥರ ಪ್ಲಾನ್ ಎಲ್ಲ ಇದೆ, ಪ್ಲಾನ್ ಎಲ್ಲ ಇದೆ ನಮ್ಮ ಹತ್ರ.
ಸರಿ
ಅದನ್ನ ಕ್ಲೀನ್ ಒಳ್ಳೆ ಡಿಸೈನ್ ಚೆನ್ನಾಗಿ. ಆಮೇಲೆ ಕ್ಲಾಕ್ ಟವರ್ ಏನಿದೆ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ, ಆ ಟವರ್ ಕ್ಲಾಕ್ನ ರೆಡಿ ಮಾಡಿಸೋದು, ರಿಪೇರಿ ಮಾಡಿಸಿ ಅದು ಟೈಮಿಂಗ್ ಓಡಬೇಕು, ಟೈಮಿಂಗ್ ಓಡಬೇಕು. ಪ್ಲಸ್ ಈ ಕ್ಲಾಕ್ ಅಷ್ಟೇ, ಆ ಕ್ಲಾಕ್ ಅಷ್ಟೇ, ಎರಡನ್ನೂ ಟೈಮಿಂಗ್ಸ್ ಹೋಗೋ ಥರ ರೆಡಿ ಮಾಡೋದು. ಆಮೇಲೆ ಕ್ಲಾಕ್ ಟವರ್ ಇಲ್ಲಿ ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತೀವಿ, ಬಸ್ ಪಾರ್ಕಿಂಗ್ ಅಂದ್ರೆ ಕ್ಲಾಕ್ ಟವರ್ ಎದುರುಗಡೆ ಕಾಣಿಸುತ್ತೆ, ಅಂದ್ರೆ ಅದಕ್ಕೆ ಯಾವುದೇ ಆಗಲಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆಮೇಲೆ ಕ್ಲಾಕ್ ಟವರ್ ಹತ್ರ ಕುತ್ಕೊಳ್ಳೋಕ್ಕೂ ಪ್ರಾವಿಷನ್ ಮಾಡಿ, ಅಲ್ಲಿ ಕುತ್ಕೊಳ್ಳುವಂಥ ಜನನು ಕುತ್ಕೋಬಹುದು. ಎಲ್ಲ ಪ್ಲಾನ್ ಮಾಡಿದೀವಿ. ಈಗ ತಾನೇ ಅಪ್ರೂವಲ್ ಕಳಿಸಿದೀವಿ, ಇನ್ನು ಅಪ್ರೂವಲ್ ಆಗಿ ಬಂದಿಲ್ಲ. ಅಪ್ರೂವಲ್ ಆಗಿ ಬಂದ್ಮೇಲೆ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಮುಂದೆ
ಹೂ ಮಾರಾಟಗಾರರಿಗೆ 60% ವೆಂಡರ್ಸ್ ಪ್ರಾವಿಷನ್.
ಅವ್ರಿಗೂ ಮಾಡಿದ್ವಿ. ಹೂ ಮಾರಾಟಗಾರರು ಅಲ್ಲಿ ಯಾರು ಅಂಗಡಿಯವರು ಇದ್ದಾರೋ ಯಾರನ್ನೂ ಕಳ್ಸೋದಿಲ್ಲ, ಎಲ್ರಿಗೂ ಪ್ರಾವಿಷನ್ ಮಾಡಿದ್ದೀವಿ.
Sir,
ಸರಿ. ನನಗೆ ಇನ್ನೊಂದೇ ಒಂದು,
ರಿಂಗ್ ರೋಡ್ ಕೂಡ ಅಪ್ರೂವಲ್ ಆಗೈತೆ, ಅದಕ್ಕೂ ಒಂದು ಸ್ವಲ್ಪ ಏನಾದ್ರು ಅಮೌಂಟ್.
ಅಲ್ಲ, ಈ ರಿಂಗ್ ರೋಡ್ ಏನಾಗಿದೆ ಇವಾಗ, ನಾವು ರಿಂಗ್ ರೋಡು ಮೆಡಿಕಲ್ ಕಾಲೇಜ್ದು, ring road medical college APMC ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಮೀಟಿಂಗ್ ಇದೆ. ಅದಕ್ಕೆ ತಹಸೀಲ್ದಾರು, DHO ಎಲ್ಲರನ್ನು ಕರೆದಿದ್ದು, ಅದನ್ನು ಮಾತಾಡ್ತೀವಿ.
ನನಗೆ ಇನ್ನೊಂದೇ ಒಂದು ಪಾರ್ಕ್ ಇದು ಮಾಡಬೇಕು ಅಂತ ತಾವು ಹೇಳಿದ್ದೀರಿ.
ಹೌದು,
ಅದು ನನ್ನ ವಾರ್ಡಲ್ಲಿ RG layout ಅನ್ನೋ ಒಂದು ಚಿಕ್ಕ ಏರಿಯಾ ಇದೆ, ಅದು KDA approved. So ಅದು ಸುಮ್ಮನೆ ಬಿದ್ದಿದ್ದೀವಿ. ಒಂದು 2ರಿಂದ 3 ಎಕರೆ ಇರ್ಬೋದು ನನ್ನ ಜಮೀನು ಅಲ್ಲಿ ಪಾರ್ಕ್ಗೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನನಗೆ ಏನೀಗ ಇವರು ಎಸ್ಟಿಮೇಷನ್ ಮಾಡಿದ್ದಾರೆ, 80 ಲಕ್ಷ ಏನೋ ಮಾಡಿದ್ದಾರೆ. ಸೊ ಅದನ್ನು ನಾನು ಒಂದು 2 ಕೋಟಿವರೆಗೂ ನನಗೆ ಇದು ಮಾಡಿದ್ರೆ ಅಟ್ಲೀಸ್ಟ್ ಇದಾಗಿಲ್ಲ ಅಂತಂದ್ರೆ ನಾವು ಇವಾಗ ಇನ್ನು CSR ಫಂಡಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರು. ಸೊ ಅದೆಲ್ಲ ಮಾತ್ರ ಹಾಕ್ಕೊಟ್ಟು ನಮಗೆ ಅಟ್ಲೀಸ್ಟ್ ಒಂದು ಇದು ಮಾಡಿದ್ರೆ ಜನ ಒಂಥರ ಇದಾಗ್ತದೆ ಅನ್ನೋದು ನನ್ನ ಭಾವನೆ.
ಇಲ್ಲ ಮಾಡ್ಕೊಡೋಣ ಖಂಡಿತ,
ದಯವಿಟ್ಟು ಅದೊಂದು ನನಗೆ ಒಂದು 80 ಲಕ್ಷದಿಂದ ಒಂದು 2 ಕೋಟಿವರೆಗೂ. ಇವಾಗ ಏನು ಇವತ್ತು 14ನೇ ವಾರ್ಡಲ್ಲಿ ಆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಏನು ಸುಂದರವಾಗಿದೆ ಅಂಬೇಡ್ಕರ್ ಪಾರ್ಕು, ಅದು ಇಡೀ ಕೋಲಾರ್ಗೆ ಒಂದು ಮಾದರಿ. ಸೊ ನಂದು ಯಾಕೆ ಎರಡನೇದು ಆಗಬಾರ್ದು? ನನ್ನ RG ಲೇಔಟಲ್ಲಿ ಎರಡನೇದು ತಮ್ಮ ಮುಖಾಂತರ.
ಖಂಡಿತ ಮಾಡೋಣ, ನಾವಿದೀವಿ ನಿಮ್ಮ ಜೊತೆ.
ಹಾಂ.
ಲೇಡೀಸ್ ಮಾತಾಡ್ಬೇಕು, ಫಸ್ಟ್ ಪ್ರಯಾರಿಟಿ.
ಬಾತ್ ಕರಮತ್.
ರೋಡ್ ಇವಾಗ ಸಿಟಿ ಪ್ರೋಗ್ರೆಸ್ ಬಗ್ಗೆ ಮಾತಾಡ್ತಾ ಇದ್ವಲ್ಲ ಸರ್, ಅದಕ್ಕೊಂದು ಸ್ಮಾಲ್ ಸಜೆಷನ್ ಏನಂದ್ರೆ, ಸಿಟಿಗೆ ಎಂಟರ್ ಆಗ್ಬೇಕಾದ್ರೆ ಬ್ಯಾಂಗ್ಳೂರ್ ಬೈಪಾಸ್ ಕಡೆಯಿಂದ ಅದಕ್ಕೆ ನಾವೇನು ಪೇವ್ಮೆಂಟ್ ಅಂತ ಸೈಡ್ ವಾಕ್ ಅಂತ ಹೇಳ್ತೀವಿ, ಬೈಪಾಸಿಂದ ಅಟ್ಲೀಸ್ಟ್ ಟೋಲ್ಗೇಟ್ವರೆಗೂ ಸೈಡ್ ವಾಕಲ್ಲಿ ಟೈಲ್ಸ್ ಏನಾದರೂ ಹಾಕಿಸಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು. ಮತ್ತೆ ನಮ್ಮ ಸಿಟಿಯಲ್ಲಿರುವಂಥ ಕೆಲವೊಂದು ಏರಿಯಾಸಲ್ಲಿ ಸ್ಟ್ರೀಟ್ ಸೈನ್ ಬೋರ್ಡ್ಸ್ ಇದೆ. ಕೆಲವೊಂದು ಏರಿಯಾಸಲ್ಲಿ ಮಾತ್ರ ಇದೆ, ಕೆಲವೊಂದು ಕಡೆ ಇಲ್ಲ. ಅದು ಹೆಂಗೋ ನೀವು ಮುಂದೆ ಹೋಗಿ ಪ್ರೋಗ್ರೆಸ್ ಆಗುತ್ತೆ, ಕಾರ್ಪೊರೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ವಾ, ಎಲ್ಲ ಏರಿಯಾಸು ಸ್ಟ್ರೀಟ್ ಸೈನ್ ಬೋರ್ಡ್ಸ್ ಬಂದು ಚೆನ್ನಾಗಿರುತ್ತೆ ಅಂತ.
ಅದು ಪ್ಲಾನ್ ಮಾಡಿದ್ದೀವಿ, ಖಂಡಿತ ನೀವು ಹೇಳಿದ್ದು ಚೆನ್ನಾಗಿದೆ. ಇವಾಗ ಏನು ಬೆಂಗಳೂರು BBMP ಯಾವ ರೀತಿಯಲ್ಲಿ ನಮ್ಮ SS board ಹಾಕಿದ್ದಾರೆ, ಆ ಥರ ಬೋರ್ಡ್ ಹಾಕಿ ಆ ಸ್ಟ್ರೀಟ್ ಹೆಸರು ಪ್ಲಸ್ ಅದು ಎಷ್ಟು ನಂಬರ್ಸ್ ಮನೆಗಳು ಬರುತ್ತೋ ಆ ಸ್ಟ್ರೀಟಲ್ಲಿ ಎಲ್ಲಿಂದ ಎಲ್ಲಿ ಬರುತ್ತೋ ಆ ಡೀಟೈಲು ಪ್ಲಸ್ ಆ ನಗರಸಭಾ ಸದಸ್ಯರು ಯಾರು, ಲೋಕಲ್ MLA ಯಾರು, MP ಯಾರು ಅಂತ ಅದರಲ್ಲಿದ್ದು ಅವ್ರ ಫೋನ್ ನಂಬರ್ಸ್ ಎಲ್ಲ ಬರೋ ರೀತಿಯಲ್ಲಿ BBMP ಮಾಡಿದ್ದಾರೆ. ಆ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡ್ತೀವಿ. ಎಸ್, ನೀವು ಹೇಳಿದ ಒಳ್ಳೆ ಸಜೆಷನ್, ಇದು ಆಲ್ರೆಡಿ ಐಡಿಯಾ ಇದೆ, ಮಾಡೋಣ, ಖಂಡಿತ ಮಾಡೋಣ.
ಮತ್ತೆ ಎಂಟ್ರೆನ್ಸ್ ಅಲ್ಲಿ ನೋಡಿ ಸರ್, ಅದು ಸಿಟಿಗೆ ಎಂಟರ್ ಆಗ್ತೀವಾಗ ಬ್ಯಾಂಗ್ಳೂರ್ ಕಡೆಯಿಂದ ಆಕ್ಚುಲಿ ETC ಮುಂದೆನೂ ಹಾಕಿದ್ದಾರೆ, ಮತ್ತೆ ಬೈಪಾಸ್ ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರನೂ ಮಾಡಿದ್ದಾರೆ.
ಹೌದು,
ಆ ಪೇವ್ಮೆಂಟ್ ಸ್ವಲ್ಪ ಟೈಲ್ಸ್ ಹಾಕಿ ಸ್ವಲ್ಪ ಸೈಡ್ ವಾಕ್ ಚೆನ್ನಾಗಿ ಮಾಡಿದ್ರೆ ಅದು ಸ್ವಲ್ಪ ಚೆನ್ನಾಗಿರುತ್ತೆ.
ಇವಾಗ ಮಾಡ್ತೀವಿ. ಅದೇ ಇವಾಗ ನಾವು ಬೆಲ್ಟ್ ಅಂತಿದ್ವಿ ಅಂದ್ರಲ್ಲ, ಅದರಲ್ಲಿ ಇದೆಲ್ಲ ತಗೊಳ್ತೀವಿ.
ಹಾಂ.
ಇವಾಗ ETC ಮುಂದೆ ಇರೋದನ್ನ ಅದೆಲ್ಲ ಇದ್ರೊಳಗಡೆ ಬರುತ್ತೆ. ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಫುಟ್ಪಾತಸ್ಸು ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ, ಪಾರ್ಕಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಅದು ಟೋಟಲ್ ಆಗಿ ನಾವು ಪ್ರಾಜೆಕ್ಟ್ ಕಾಸ್ಟ್ 24 crores, ಅದು 21 crores, 21 crores ಅಲ್ಲಿ ನಾವು ಮಾಡ್ತಾ ಇದೀವಿ. ಬರೀ ಫುಟ್ಪಾತ್ ರೆಡಿ ಮಾಡೋದಕ್ಕೆ, ಆ ಲೈಟಿಂಗ್ ಮಾಡೋದಕ್ಕೆ 21 crores ಮಾಡ್ತಾ ಇದೀವಿ. ಒಳ್ಳೆ ಐಡಿಯಾ, ನೀವು ಖಂಡಿತವಾಗ್ಲೂ ಅದನ್ನು ಕನ್ಸಿಡರ್ ಮಾಡ್ತೀವಿ.
ಅದ್ರ ಜೊತೆ ಲೈಟಿಂಗು
ಹೌದಮ್ಮ, ಹೌದು, ಈಗ ಬರುತ್ತೆ, ಸರಿ ಬರುತ್ತೆ, ಬರುತ್ತೆ.
ಪ್ಲೀಸ್ ಸರ್, ಅದು ಯಾವಾಗ ಮಾಡ್ತೀರಾ ಸರ್? ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಮಾಡ್ತಾರೆ ರೈಲ್ವೆ ಟ್ರ್ಯಾಕ್ ಹತ್ರ ತುಂಬ ಕಸ ಎಲ್ಲ ಇದಾಗಿದೆ, ಸ್ವಲ್ಪ ಕ್ಲಿಯರ್ ಮಾಡಿ.
ಅದು ಕ್ಲಿಯರ್ ಮಾಡಿಸ್ತೀವಿ. ಇವಾಗ ಮಿಷಿನರೀಸು ನಮ್ದು ಹೊಸದು ಬರಬೇಕು. ಹೊಸದು ಬಂದಾಗ ಫಸ್ಟ್ ಕೆಲಸ ಅದನ್ನೇ ಮಾಡೋದು. ರೈಲ್ವೆ ಟ್ರ್ಯಾಕ್ ಸೈಡಲ್ಲಿ ಇರೋದೆಲ್ಲ ತೆಗಿಸ್ತೀವಿ, ಗ್ಯಾರಂಟಿ ತೆಗಿತೀವಿ, ಅದೆಲ್ಲ ತೆಗೆಸಿ ಕ್ಲೀನ್ ಮಾಡ್ತೀವಿ. ಗೌಡ್ರೆ ಏನಾದ್ರು
ಇಲ್ಲ, ನಗರಸಭೆ ನೂತನ ಕಟ್ಟಡದ್ದು ಸುಮಾರು ವರ್ಷಗಳು ಕನಸು ಸದಸ್ಯರು. ಯಾಕಂದ್ರೆ ಸಭೆ ಮಾಡ್ತಾ ಇದ್ರೆ ಸೋರ್ತಾ ಇತ್ತು, ಮೂಲಭೂತ ಸೌಕರ್ಯಗಳಿರಲಿಲ್ಲ. ಈಗ ಆಗೋದು ಒಂದು ಒಳ್ಳೆ ಕಾಲ ಬಂದಿದೆ. ಈಗ ಏನಂದ್ರೆ 2 ವರ್ಷದ ಹಿಂದೆನೆ ನಾವು ಈ DPR ಮಾಡೋದಕ್ಕೆ ನಾವು ಟೆಂಡರ್ ಕರೆದ್ವಿ. ಅಂದ್ರೆ ನಗರೋತ್ಥಾನ 4 ಅನುದಾನ ಬರೋದಕ್ಕೆ ಮೊದಲೇ ನಾವು ಟೆಂಡರ್ ಕರೆದ್ವಿ, ಅಡ್ವಾನ್ಸ್ ಅಲ್ಲಿ ಟೆಂಡರ್ ಕರೆದ್ವಿ.